ಬಾಗಲಕೋಟೆ ಜಿಲ್ಲೆಯ ನವನಗರದ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ 13ನೇ ಘಟಿಕೋತ್ಸವಕ್ಕೆ ತೋಟಗಾರಿಕಾ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಚಾಲನೆ ನೀಡಿದರು. ಈ ವೇಳೆ 21 ಮಂದಿ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, 10 ಎಂಎಸ್ಸಿ ಪದವಿ, 5 ಸಂಶೋಧನಾ ಪದವಿ ಸೇರಿ ಒಟ್ಟು 36 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯದ ಕುಲಪತಿ ಡಾ ವಿಷ್ಣುವರ್ಧನ, ಕೇಂದ್ರ ಸರ್ಕಾರದ ವೈಜ್ಞಾನಿಕ ಮತ್ತು ಕೈಗಾರಿಕಾ ಅನುಸಂಧಾನ ಪರಿಷತ್ ಮಹಾನಿರ್ದೇಶಕರಾದ ಡಾ ಎನ್ ಕಲೈಸೆಲ್ವಿ ಸೇರಿದಂತೆ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿ ಸದಸ್ಯರು, ಪೋಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬೀದರ್ ಜಿಲ್ಲೆಯ ಅಮೂಲ್ಯ ಎಸ್ ಪಾಟೀಲ್ ಒಟ್ಟು 16 ಚಿನ್ನದ ಪದಕ ಪಡೆದುಕೊಂಡಿದ್ದಾರೆ. ಇನ್ನೋರ್ವ ವಿದ್ಯಾರ್ಥಿನಿ ಸ್ಮಿತಾ 5 ಚಿನ್ನದ ಪದಕ ಪಡೆದಿದ್ದಾರೆ. ಸಿಆರ್‌ಐಆರ್ ಮಹಾನಿರ್ದೇಶಕಿ ಡಾ ಎನ್ ಕಲೈಸೆಲ್ವಿ, ಭಾರತದ ಆರ್ಥಿಕ ಬೆಳವಣಿಗೆಯಲ್ಲಿ ತೋಟಗಾರಿಕೆ ಮತ್ತು ಕೃಷಿ ಕೊಡುಗೆ ಅಪಾರವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಂಡು ಉದ್ಯಮ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಅಭಿವೃದ್ಧಿ ಸಾಧಿಸುವಂತಾಗಲಿ ಎಂದು ತಿಳಿಸಿದರು.
Agriculture, metallurgy and related areas, should you not make use of this golden opportunity in your favor? So you should choose the right choice of technology, because now the buzzword is STI. It is not getting stopped with STI, science, technology and innovation. It is not getting stopped there.
So ನಮ್ಮ ಅಕ್ಕ ಅಂತಿದ್ಲು, ನೀನೀಗ
ದೂರದರ್ಶನದೊಂದಿಗೆ ಹೆಚ್ಚು ಚಿನ್ನದ ಪದಕ ಪಡೆದ ವಿದ್ಯಾರ್ಥಿನಿ ಅಮೂಲ್ಯ ನಿರಂತರ ಪರಿಶ್ರಮ ಮತ್ತು ಕುಟುಂಬ ಸದಸ್ಯರ ಸಹಕಾರದಿಂದ ಚಿನ್ನದ ಪದಕಗಳನ್ನು ಪಡೆಯಲು ನೆರವಾಯಿತು ಎಂದು ಹೇಳಿದರು.
ತುಂಬಾ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ ನಮ್ಮ ಸಲುವಾಗಿ. ಇಬ್ರದ್ದು ಲೈಕ್ ಗವರ್ಮೆಂಟ್ ಜಾಬ್ಸ್ ಇತ್ತು, ಸಾಕಷ್ಟು ಟ್ರಾನ್ಸ್ಫರ್ಸ್ ಆದ್ರೂ ನಮ್ದು ಎಜುಕೇಶನ್ ಸಲುವಾಗಿ ದೂರ ದೂರ ಇರೋದಾಗ್ಲಿ, ನಮ್ ಜೊತೆನೆ ಯಾವತ್ತು ಹಾಸ್ಟೆಲ್ಗಾಗ್ಲಿ ಏನೂ ಹಾಕಿರ್ಲಿಲ್ಲ. ಲೈಕ್ ನಮ್ ಸ್ಕೂಲಿಂಗ್, ನಂದು UG ಮುಗಿಸಿದ್ ಬೀದರಲ್ಲಿ, ಅಲ್ಲಿ ಅಜ್ಜಿ ಅಜ್ಜ ಮನೆಯಲ್ಲಿ ಇರ್ತಿದ್ದೆ. ಅವಾಗ ಎಕ್ಸಾಮ್ ಟೈಮಲ್ಲಿ ಹೋದಾಗ ಅವರು ತುಂಬಾ ಸಪೋರ್ಟಿವ್ ಆಗಿದ್ರು. ಮೈ ಅಜ್ಜ ಅಜ್ಜಿ ಆಗ್ಲಿ, ಮಾಮ ಮಾಮಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲಾರು ತುಂಬಾ ಸಪೋರ್ಟಿವ್ ಆಗಿದ್ರು. ನನಗೆ ಚೆನ್ನಾಗಿ ನೋಡ್ಕೊಂಡು ಓದಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.